ಕ್ರೀಡಾ ಇತಿಹಾಸದಲ್ಲಿ ಕೆಲವು ದಿನಗಳು ಕೆಲವು ದಿನಾಂಕಗಳಾಗಿ ಉಳಿಯೋದಿಲ್ಲ, ಅವು ಯುಗವನ್ನೇ ಬದಲಿಸಿದ ಕ್ಷಣಗಳಾಗಿ ದಾಖಲಾಗುತ್ತೆ. ಅಕ್ಟೋಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದು ಭಾರತೀಯ ಮಹಿಳಾ ಕ್ರಿಕೆಟ್ ಪಾಲಿಗೆ ಅಂಥದ್ದೇ ಒಂದು ಸುವರ್ಣ ಅಕ್ಷರಗಳಲ್ಲಿ ಬರೆದಿಡಬೇಕಾದ ದಿನ. ನವಿ ಮುಂಬೈನ ಡಿವೈ ಪಾಟೀಲ್ ಕ್ರೀಡಾಂಗಣದಲ್ಲಿ ನೆರೆದಿದ್ದ ಸಾವಿರಾರು ಅಭಿಮಾನಿಗಳ ಮುಗಿಲು ಮುಟ್ಟುವ ಹರ್ಷೋದ್ಗಾರದ ನಡುವೆ ಭಾರತೀಯ ಮಹಿಳಾ ತಂಡ ಕ್ರಿಕೆಟ್ ಲೋಕದ ಅಧಿಪತಿಗಳು ಅಂತಾನೆ ಪರಿಗಣಿಸಲಾಗುವ ಆಸ್ಟ್ರೇಲಿಯಾವನ್ನ ಮಣಿಸಿ ಐಸಿಸಿ ಮಹಿಳಾ ಏಕದಿನ ವಿಶ್ವಕಪ್ನ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಇದು ಕೇವಲ ಒಂದು ಗೆಲುವಲ್ಲ, ಬದಲಿಗೆ ಆತ್ಮವಿಶ್ವಾಸ, ಹೋರಾಟ ಮತ್ತು ದೃಢ ಸಂಕಲ್ಪಕ್ಕೆ ಸಿಕ್ಕಿದ ಮಹಾ ಗೆಲುವು. ಮುನ್ನೂರ ಮೂವತ್ತೊಂಬತ್ತು ರನ್ಗಳ ಬೃಹತ್ ಮೊತ್ತವನ್ನ ಬೆನ್ನಟ್ಟಿ ಗೆದ್ದಿದ್ದು ಸಾಮಾನ್ಯ ಸಾಧನೆಯಲ್ಲ, ಇದು ಮಹಿಳಾ ಕ್ರಿಕೆಟ್ ಇತಿಹಾಸದಲ್ಲೇ ದಾಖಲಾದ ಅತಿದೊಡ್ಡ ರನ್ ಚೇಸ್. ಈ ಐತಿಹಾಸಿಕ ಗೆಲುವಿನೊಂದಿಗೆ ಭಾರತ ತಂಡ ಎರಡ್ ಸಾವಿರದ ಐದು ಮತ್ತು ಎರಡ್ ಸಾವಿರದ ಹದಿನೇಳರ ನಂತರ ಮೂರನೇ ಬಾರಿಗೆ ವಿಶ್ವಕಪ್ ಫೈನಲ್ ಪ್ರವೇಶಿಸಿದ್ದು, ಚೊಚ್ಚಲ ವಿಶ್ವ ಕಿರೀಟಕ್ಕೆ ಕೇವಲ ಒಂದು ಹೆಜ್ಜೆ ದೂರದಲ್ಲಿದೆ. ರವಿವಾರ ನಡೆಯಲಿರುವ ಫೈನಲ್ ಪಂದ್ಯದಲ್ಲಿ ಭಾರತ ತಂಡ ದಕ್ಷಿಣ ಆಫ್ರಿಕಾವನ್ನ ಎದುರಿಸಲಿದ್ದು, ಈ ಬಾರಿ ಕ್ರಿಕೆಟ್ ಜಗತ್ತು ಹೊಸ ವಿಶ್ವ ಚಾಂಪಿಯನ್ ಅನ್ನ ಕಾಣಲಿದೆ ಅನ್ನೋದು ಮತ್ತೊಂದು ವಿಶೇಷ. ಈ ಐತಿಹಾಸಿಕ ಗೆಲುವಿನ ಹಿಂದೆ ಒಬ್ಬ ನಾಯಕಿಯ ರೋಮಾಂಚನಕಾರಿ ಹೋರಾಟವಿದೆ. ಆಕೆಯ ಹೆಸರು ಜೆಮಿಮಾ ಜೆಸ್ಸಿಕಾ ರೊಡ್ರಿಗಸ್. ಬಲಿಷ್ಠ ಆಸ್ಟ್ರೇಲಿಯಾ ನೀಡಿದ ಮುನ್ನೂರ ಮೂವತ್ತೊಂಬತ್ತು ರನ್ಗಳ ಗುರಿ ಬೆನ್ನಟ್ಟುವಾಗ ಪವರ್ ಪ್ಲೇನಲ್ಲೇ ಇಬ್ಬರು ಆರಂಭಿಕ ಆಟಗಾರ್ತಿಯರನ್ನ ಕಳ್ಕೊಂಡ ಭಾರತ ಸಂಕಷ್ಟಕ್ಕೆ ಸಿಲುಕಿತ್ತು. ಆಗ ಕ್ರೀಸ್ಗೆ ಬಂದ ಜೆಮಿಮಾ ಒತ್ತಡವನ್ನ ಮೆಟ್ಟಿ ನಿಂತು ಆಡಿದ ಆಟ ವರ್ಣಾತೀತ. ಯಾವುದೇ ಆತುರವಿಲ್ಲದೆ ಕ್ಲಾಸಿಕ್ ಹೊಡೆತಗಳ ಮೂಲಕವೇ ರನ್ ಗತಿ ಹೆಚ್ಚಿಸಿದ ಆಕೆಯ ಆಟ ಆಸ್ಟ್ರೇಲಿಯಾದ ಬೌಲರ್ಗಳನ್ನ ಕಂಗೆಡಿಸಿತು. ಎಂಬತ್ತೊಂಬತ್ತು ರನ್ ಗಳಿಸಿದ ನಾಯಕಿ ಹರ್ಮನ್ ಪ್ರೀತ್ ಕೌರ್ ಜೊತೆಗೂಡಿ ಮೂರನೇ ವಿಕೆಟ್ಗೆ ನೂರ ಅರವತ್ತೇಳು ರನ್ಗಳ ಅಮೋಘ ಜೊತೆಯಾಟವಾಡಿದ ಜೆಮಿಮಾ ಪಂದ್ಯವನ್ನ ಭಾರತದ ಹಿಡಿತಕ್ಕೆ ತಂದರು. ಹರ್ಮನ್ ಪ್ರೀತ್ ಔಟಾದ ನಂತರವೂ ಎದೆಗುಂದದೆ ರಿಚಾ ಘೋಷ್ ಮತ್ತು ದೀಪ್ತಿ ಶರ್ಮಾ ಅವರೊಂದಿಗೆ ಸಣ್ಣ ಆದರೆ ಮಹತ್ವದ ಜೊತೆಯಾಟಗಳನ್ನ ಕಟ್ಟಿ ತಂಡವನ್ನ ಗೆಲುವಿನ ದಡ ಮುಟ್ಟಿಸಿದ್ರು. ನೂರ ಮೂವತ್ನಾಲ್ಕು ಎಸೆತಗಳಲ್ಲಿ ಹದಿನಾಲ್ಕು ಬೌಂಡರಿಗಳ ನೆರವಿನಿಂದ ಅಜೇಯ ನೂರ ಇಪ್ಪತ್ತೇಳು ರನ್ ಗಳಿಸಿದ ಆಕೆಯ ಆಟ ಕೇವಲ ಒಂದು ಶತಕ ಆಗಿರಲಿಲ್ಲ, ಅದು ಕೋಟ್ಯಾಂತರ ಭಾರತೀಯರ ಕನಸನ್ನ ನನಸಾಗಿಸಿದ ಒಂದು ಅದ್ಭುತ ಹೋರಾಟವಾಗಿತ್ತು. ಅಂತಿಮವಾಗಿ ಅಮನ್ಜೋತ್ ಕೌರ್ ಗೆಲುವಿನ ಬೌಂಡ್ರಿ ಬಾರಿಸ್ತಾ ಇದ್ದಂತೆ ಜೆಮಿಮಾ ಮೈದಾನದಲ್ಲೇ ಮಗುವಿನಂತೆ ಅತ್ಬಿಟ್ರು. ಆಕೆಯ ಕಣ್ಣೀರು ನೋವಿನದ್ದಾಗಿರ್ಲಿಲ್ಲ, ಅದು ತಿಂಗಳುಗಳ ಕಾಲ ಅನುಭವಿಸಿದ ಮಾನಸಿಕ ಯಾತನೆ, ಟೀಕೆ ಮತ್ತು ಅವಮಾನಗಳಿಗೆ ಸಿಕ್ಕ ವಿಜಯದ ಪ್ರತೀಕವಾಗಿತ್ತು. ಪಂದ್ಯಶ್ರೇಷ್ಠ ಪ್ರಶಸ್ತಿ ಸ್ವೀಕರಿಸಿದ ನಂತರ ಜೆಮಿಮಾ ಆಡಿದ ಮಾತುಗಳು ಅವರೊಳಗಿನ ಮಡುಗಟ್ಟಿದ್ದ ನೋವನ್ನ ಜಗತ್ತಿನ ಮುಂದಿಟ್ಟಿತ್ತು. ಮೊದಲಿಗೆ ನಾನು ಜೀಸಸ್ಗೆ ಧನ್ಯವಾದ ಹೇಳ್ತೀನಿ, ಯಾಕಂದ್ರೆ ನನ್ನ ಶಕ್ತಿಯಿಂದ ಮಾತ್ರ ಇದನ್ನ ಮಾಡೋಕೆ ಸಾಧ್ಯ ಇರಲಿಲ್ಲ. ನನ್ನ ತಂದೆ, ತಾಯಿ, ಕೋಚ್ ಮತ್ತು ನನ್ನನ್ನು ನಂಬಿದ ಪ್ರತಿಯೊಬ್ಬರಿಗೂ ನಾನು ಋಣಿ. ಕಳೆದ ನಾಲ್ಕು ತಿಂಗಳುಗಳು ನನಗೆ ಬಹಳ ಕಠಿಣವಾಗಿದ್ವು. ಇದು ಇನ್ನೂ ಕನಸಿನಂತಿದೆ ಅಂತ ಹೇಳುವಾಗ ಅವರ ಕಣ್ಣುಗಳು ತೇವಗೊಂಡಿದ್ವು. ಈ ಪ್ರವಾಸದುದ್ದಕ್ಕೂ ನಾನು ಬಹುತೇಕ ಪ್ರತಿದಿನ ಅತ್ತಿದ್ದೇನೆ. ಮಾನಸಿಕವಾಗಿ ನಾನು ಸ್ಥಿರವಾಗಿರ್ಲಿಲ್ಲ, ತೀವ್ರ ಆತಂಕದಿಂದ ಬಳಲ್ತಾ ಇದ್ದೆ. ತಂಡದಿಂದ ಕೈ ಬಿಟ್ಟಾಗ ಮತ್ತಷ್ಟು ಕುಸಿದು ಹೋದೆ. ಆದರೆ ನಾನು ಮೈದಾನಕ್ಕೆ ಇಳಿಬೇಕಿತ್ತು, ಉಳಿದಿದ್ದನ್ನ ದೇವರು ನೋಡ್ಕೊಂಡ. ನನ್ನ ಶತಕಕ್ಕಿಂತ ಭಾರತದ ಗೆಲುವು ಮುಖ್ಯವಾಗಿತ್ತು, ಯಾಕಂದ್ರೆ ನಾವು ಯಾವಾಗಲೂ ನಿರ್ಣಾಯಕ ಪಂದ್ಯಗಳಲ್ಲಿ ಸೋಲ್ತಿದ್ವಿ. ಈ ಬಾರಿ ಇತಿಹಾಸ ಬದಲಿಸಬೇಕು ಅನ್ನೋ ಛಲ ಇತ್ತು ಅಂತ ಜೆಮಿಮಾ ಹೇಳಿದಾಗ ಅವರ ಹೋರಾಟದ ತೀವ್ರತೆ ಎಲ್ಲರಿಗೂ ಅರಿವಾಯಿತು. ಕೊನೆ ಕ್ಷಣಗಳಲ್ಲಿ ದೈಹಿಕವಾಗಿ ಬಳಲಿದ್ದಾಗ ಬೈಬಲ್ನ ಒಂದು ವಾಕ್ಯ, ಸ್ಥಿರವಾಗಿ ನಿಲ್ಲು, ದೇವರು ನಿನಗಾಗಿ ಹೋರಾಡ್ತಾನೆ ಅನ್ನೋದನ್ನ ಜಪಿಸ್ತಾ ಇದ್ದೆ. ನಾನು ಸುಮ್ಮನೆ ನಿಂತೆ, ಆತನೇ ನನಗಾಗಿ ಹೋರಾಡಿದ ಅಂತ ಹೇಳಿ ದ್ವೇಷಕೋರರಿಗೆ ಸರಿಯಾದ ಸಂದೇಶವನ್ನ ರವಾನಿಸಿದ್ರು. ಜೆಮಿಮಾ ಅವರ ಈ ಯಶಸ್ಸಿನ ಹಾದಿ ಹೂವಿನ ಹಾಸಿಗೆ ಆಗಿರಲಿಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ ಸಕ್ರಿಯರಾಗಿದ್ದ ಅವರನ್ನ ಹಲವರು ರೀಲ್ಸ್ ಮತ್ತು ಗಿಟಾರ್ ರಾಣಿ ಅಂತ ಹೀಯಾಳಿಸಿದ್ರು. ಕ್ರಿಕೆಟ್ಗಿಂತ ರೀಲ್ಸ್ ಮಾಡೋದ್ರಲ್ಲೇ ಅವರಿಗೆ ಹೆಚ್ಚು ಆಸಕ್ತಿ ಅಂತ ಟೀಕಿಸಿದ್ರು. ರನ್ ಮಾಡೋದು ಅಂದ್ರೆ ಏನು, ನನ್ನ ರೀಲ್ ನೋಡಿ ಹಾಡು ಕೇಳಿ ಅನ್ನುವಂತಹ ಟ್ರೋಲ್ಗಳು ಅವರನ್ನ ಗುರಿಯಾಗಿಸಿಕೊಂಡಿದ್ವು. ಆಟಗಾರ್ತಿಯೊಬ್ಬಳು ಸೋತಾಗ ನಗಬಾರದು, ರನ್ ಬರದೇ ಇದ್ದಾಗ ಹಾಡಬಾರದು ಎಂಬ ಸಂಕುಚಿತ ಮನಸ್ಥಿತಿಯ ಟೀಕೆಗಳು ಅವರನ್ನ ಸುತ್ತುವರೆದಿದ್ವು. ಇದೇ ವಿಶ್ವಕಪ್ನಲ್ಲಿ ಸತತ ವೈಫಲ್ಯದಿಂದಾಗಿ ಒಂದು ಪಂದ್ಯದಿಂದ ಅವರನ್ನ ಕೈಬಿಡಲಾಗಿತ್ತು. ಈ ಎಲ್ಲ ಅವಮಾನಗಳು, ಟೀಕೆಗಳಿಗೆ ಜೆಮಿಮಾ ತಮ್ಮ ಬ್ಯಾಟ್ ಮೂಲಕವೇ ಉತ್ತರ ನೀಡಿದ್ದಾರೆ. ಟೀಕಾಕಾರರ ಬಾಯಿ ಮುಚ್ಚಿಸಿದ ಆಕೆಯ ಶತಕ ಮಹಿಳೆಯರು ತಮ್ಮ ಹವ್ಯಾಸಗಳನ್ನು ಉಳಿಸಿಕೊಂಡೇ ವೃತ್ತಿಪರ ಯಶಸ್ಸನ್ನ ಸಾಧಿಸಬಹುದು ಅನ್ನೋದಕ್ಕೆ ಅತ್ಯುತ್ತಮ ಉದಾಹರಣೆಯಾಗಿದೆ. ಜೆಮಿಮಾ ಅವರ ಹೋರಾಟ ಕೇವಲ ಮೈದಾನಕ್ಕೆ ಸೀಮಿತವಾಗಿರಲಿಲ್ಲ. ಒಂದು ವರ್ಷದ ಹಿಂದೆ ಅಂದರೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರ ಕುಟುಂಬ ಒಂದು ದೊಡ್ಡ ವಿವಾದವನ್ನ ಎದುರಿಸಿತ್ತು. ಮುಂಬೈನ ಪ್ರತಿಷ್ಠಿತ ಖಾರ್ ಜಿಮ್ಖಾನಾ ಜೆಮಿಮಾಗೆ ನೀಡಿದ್ದ ಗೌರವ ಸದಸ್ಯತ್ವವನ್ನು ರದ್ದುಗೊಳಿಸಿತ್ತು. ಇದಕ್ಕೆ ಕಾರಣ ಅವರ ತಂದೆ ಇವಾನ್ ರೋಡ್ರಿಗಸ್ ಅವರು ಜಿಮ್ಖಾನಾದ ಆವರಣದಲ್ಲಿ ಅನಧಿಕೃತವಾಗಿ ಧಾರ್ಮಿಕ ಸಭೆಗಳನ್ನು ನಡೆಸುತ್ತಿದ್ದಾರೆ ಮತ್ತು ಅದು ಧಾರ್ಮಿಕ ಮತಾಂತರ ಚಟುವಟಿಕೆಗಳಿಗೆ ಸಂಬಂಧಪಟ್ಟಿದೆ ಅನ್ನೋ ಆರೋಪಗಳು ಕೇಳಿಬಂದಿದ್ವು. ಕ್ಲಬ್ನ ನಿಯಮಗಳನ್ನು ಉಲ್ಲಂಘಿಸಲಾಗಿದೆ ಅಂತ ಹೇಳಿ ಜೆಮಿಮಾ ಅವರ ಸದಸ್ಯತ್ವವನ್ನು ಹಿಂಪಡೆಯಲಾಯಿತು. ಮಗಳ ಸಾಧನೆಗೆ ಸಿಕ್ಕ ಗೌರವ ತಂದೆಯ ಮೇಲಿನ ಆರೋಪದಿಂದಾಗಿ ಕಸಿದುಕೊಳ್ಳಲ್ಪಟ್ಟಿದ್ದು ಆ ಕುಟುಂಬಕ್ಕೆ ದೊಡ್ಡ ಆಘಾತ ನೀಡಿತ್ತು. ಈ ಎಲ್ಲ ಹಿನ್ನಡೆಗಳ ನಡುವೇನೂ ಅದೇ ಮುಂಬೈ ನೆಲದಲ್ಲಿ ಒಂದು ವರ್ಷದ ನಂತರ ಜೆಮಿಮಾ ತಮ್ಮ ಆಟದ ಮೂಲಕವೇ ಎಲ್ಲದಕ್ಕೂ ಉತ್ತರ ನೀಡಿರೋದು ಅವರ ಮಾನಸಿಕ ಸ್ಥೈರ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಈ ಪಂದ್ಯದಲ್ಲಿ ಭಾರತ ತಂಡ ಹಲವು ದಾಖಲೆಗಳನ್ನು ನಿರ್ಮಿಸಿತು. ಮಹಿಳಾ ಏಕದಿನ ಕ್ರಿಕೆಟ್ ಇತಿಹಾಸದಲ್ಲಿ ಇದು ಅತಿದೊಡ್ಡ ಯಶಸ್ವಿ ರನ್ ಚೇಸ್ ಆಗಿದೆ, ಅಂದ್ರೆ ಮುನ್ನೂರ ಮೂವತ್ತೊಂಬತ್ತು ರನ್. ಪುರುಷರ ಅಥವಾ ಮಹಿಳಾ ವಿಶ್ವಕಪ್ನ ನಾಕೌಟ್ ಪಂದ್ಯವೊಂದರಲ್ಲಿ ಮುನ್ನೂರಕ್ಕೂ ಅಧಿಕ ರನ್ಗಳನ್ನು ಬೆನ್ನಟ್ಟಿ ಗೆದ್ದ ಮೊದಲ ತಂಡ ಎಂಬ ಹೆಗ್ಗಳಿಕೆಗೆ ಭಾರತ ಪಾತ್ರವಾಯಿತು. ಈ ಸೋಲಿನೊಂದಿಗೆ ವಿಶ್ವಕಪ್ನಲ್ಲಿ ಆಸ್ಟ್ರೇಲಿಯಾದ ಸತತ ಹದಿನೈದು ಪಂದ್ಯಗಳ ಗೆಲುವಿನ ಓಟಕ್ಕೆ ಬ್ರೇಕ್ ಬಿತ್ತು. ವಿಶ್ವಕಪ್ ಸೆಮಿಫೈನಲ್ನಲ್ಲಿ ಆಸ್ಟ್ರೇಲಿಯಾ ಸೋತಿದ್ದು ಎರಡೇ ಬಾರಿ, ಎರಡು ಬಾರಿನೂ ಭಾರತದ ವಿರುದ್ಧವೇ ಅನ್ನೋದು ವಿಶೇಷ. ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಆಸ್ಟ್ರೇಲಿಯಾ ಅಥವಾ ಇಂಗ್ಲೆಂಡ್ ಇಲ್ಲದ ಮಹಿಳಾ ವಿಶ್ವಕಪ್ ಫೈನಲ್ ನಡೆಯಲಿದೆ. ಎಲ್ಲ ಅಡೆತಡೆಗಳನ್ನು ಮೀರಿ ಭಾರತ ಈಗ ಫೈನಲ್ನಲ್ಲಿದೆ. ಎದುರಾಳಿ ಬಲಿಷ್ಠ ದಕ್ಷಿಣ ಆಫ್ರಿಕಾ. ಭಾರತದಂತೇನೆ ಅವರಿಗೂ ಇದು ಚೊಚ್ಚಲ ವಿಶ್ವಕಪ್ ಗೆಲ್ಲುವ ಅವಕಾಶ. ಈ ಪಂದ್ಯ ಕೇವಲ ಒಂದು ಫೈನಲ್ ಅಲ್ಲ, ಬದಲಿಗೆ ಇದು ಕೋಟ್ಯಾಂತರ ಭಾರತೀಯರ ದಶಕಗಳ ಕನಸು. ಜೆಮಿಮಾ ಅವರ ಅದ್ಭುತ ಫಾರ್ಮ್, ಹರ್ಮನ್ ಪ್ರೀತ್ ಅವರ ನಾಯಕತ್ವ, ಸ್ಮೃತಿ ಮಂದಾನ ಅವರ ಸ್ಫೋಟಕ ಬ್ಯಾಟಿಂಗ್ ಮತ್ತು ಬೌಲರ್ಗಳ ಸಂಘಟಿತ ಪ್ರದರ್ಶನ ಭಾರತದ ಆತ್ಮವಿಶ್ವಾಸವನ್ನ ಹೆಚ್ಚಿಸಿದೆ. ರವಿವಾರ ನವಿ ಮುಂಬೈನ ಕ್ರೀಡಾಂಗಣದಲ್ಲಿ ಭಾರತೀಯ ವನಿತೆಯರು ಮತ್ತೊಮ್ಮೆ ಇತಿಹಾಸ ಬರೆಯೋಕೆ ಸಜ್ಜಾಗಿದ್ದಾರೆ. ಎಲ್ಲ ಟೀಕೆ, ನೋವು, ಅವಮಾನಗಳನ್ನ ಮೆಟ್ಟಿ ನಿಂತು ಬಂದ ಈ ತಂಡ ವಿಶ್ವಕಪ್ ಅನ್ನ ಎತ್ತಿ ಹಿಡಿದ್ರೆ ಅದು ಕೇವಲ ಒಂದು ಕ್ರೀಡಾ ಜಯ ಆಗೋದಿಲ್ಲ, ಅದು ಭಾರತದ ಪ್ರತಿಯೊಬ್ಬ ಮಹಿಳೆಯ ಸಂಕಲ್ಪ ಮತ್ತು ಹೋರಾಟದ ವಿಜಯ ಆಗಲಿದೆ.
ಇಡೀ ದೇಶವೇ ಆ ಕ್ಷಣಕ್ಕಾಗಿ ಎದುರು ನೋಡ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.